ನೀವು ಹೇಳಿದ್ರೆ ನಂಬ್ತಿರಲ್ಲ ಗೊತ್ತಿಲ್ಲ ನನಗೆ. ಸುಮಾರು ನಾನು 400ರಿಂದ 450 ಜಮೀನುಗಳು ನೋಡಿದ್ದೀನಿ. ಪ್ರತಿ ಒಂದು ಇನ್ ಡೀಟೇಲ್ ಆದ ಇನ್ಫಾರ್ಮೇಷನ್ಸು ಗೌರ್ಮೆಂಟು ಫ್ರೀಯಾಗಿ ಕೊಟ್ಟಿದೆ. ಸೊ ನಮ್ಮಂಥವ್ರು ಎಲ್ಲರೂ ಉಪಯೋಗಿಸ್ಕೊಂಡ್ಲಿ ಅಂತ. ನಾವಿರೋ ಸರ್ವೆ ನಂಬರ್ನು ತೋರಿಸ್ಬಿಡುತ್ತೆ ನಿಮಗೆ. ಇಲ್ಲಿ ನೋಡಿ, ನಾನಿರೋ ಸರ್ವೆ ನಂಬರ್ 142. ಗೌರ್ಮೆಂಟು 0 1 ರೂಪಾಯಿ ಚಾರ್ಜ್ ಮಾಡಿದ್ರೆ ಇಟ್ಟಿದ್ದಾರೆ, ನಮ್ಮ ಎಲ್ಲರಿಗೂ ಉಪಯೋಗ ಆಗಲಿ ಅಂತ. ನಿಮ್ಮ ಮುಂದೆ ಸರ್ವೆ ಮಾಡಬೇಕು, ಅದಾದ ನಂತರನೇ ರಿಜಿಸ್ಟ್ರ್ ಮಾಡ್ಕೊಳ್ಳಿ. ನಮಸ್ಕಾರ ರೈತ ಮಿತ್ರ, ನನ್ನ ಹೆಸರು ಕೇಶವ್ ಅಂತ. ನಮ್ಮದು ಶ್ರೀಹರಿವನ ಅಂತ ಒಂದು ಪುಟ್ಟದಾದ ಒಂದು 30 ಕುಂಟೆ ಜಾಗ ಇದೆ. ಇದು ಬಂದ್ಬಿಟ್ಟು ಬಿಂಡಳ್ಳಿ ಅಂತ ಒಂದು ಗ್ರಾಮ. ಇದು KRS back ವಾಟ್ರಲ್ಲಿ ಬರುತ್ತೆ. ನಾನು ಈ ಜಮೀನು ತೊಗೊಳಕ್ಕೂ ಮುಂಚೆ, ನೀವು ಹೇಳಿದ್ರೆ ನಂಬ್ತಿರಲ್ಲ ಗೊತ್ತಿಲ್ಲ ನನಗೆ, ಸುಮಾರು ನಾನು 400ರಿಂದ 450 ಜಮೀನುಗಳು ನೋಡಿದ್ದೀನಿ. ಸುಮಾರು 1.5ರಿಂದ 2 ವರ್ಷ ಸುತ್ತಾಡಿದ್ದೀನಿ ಎಲ್ಲ ಕಡೆ. ಈ ಮೈಸೂರು ಅರಮನೆ ಹತ್ರ ನೀವೊಂದು ಪಾಯಿಂಟ್ ಇಟ್ಬಿಟ್ಟು ಸುತ್ತ 30 ಕಿಲೋಮೀಟ್ರ್ ಎಲ್ಲಿದೆ ಅಂದರೆ ಅಷ್ಟು ಸುತ್ತನೂ ಸುತ್ತಾಡಿದ್ದೀನಿ ನಾನು. ಸೊ ಎಲ್ಲೇ ಹೋದರೂ ತುಂಬಾ ಈ ಬ್ರೋಕರ್ಗಳು ಅವರು ಇವರು ತುಂಬಾ ಎಲ್ಲರಿಗೂ ಮೋಸ ಮಾಡ್ತಾಯಿದ್ದಾರೆ. ಸಾರಿ, ವರ್ಡ್ ಉಪಯೋಗಿಸ್ತಾ ಇರೋದಕ್ಕೆ ದಯವಿಟ್ಟು ಕ್ಷಮೆ ಇರಲಿ. ಯಾರಾದರೂ ಬ್ರೋಕರ್ಗಳು ನೋಡ್ತಾ ಇದ್ದರೆ ದಯವಿಟ್ಟು ಕ್ಷಮಿಸಿ. ಬಟ್ ಆ್ಯಕ್ಚುಲಿ ಇದೇ ಆಗ್ತಾ ಇರೋದು. ತುಂಬಾ ನಮ್ಮಂಥ ಮುಗ್ಧರು ಯಾರ್ಯಾರು ಜಮೀನು ತೊಗೊಬೇಕು ಅಂತ ಬರ್ತಾ ಇದ್ದೀವಿ, ನಮ್ಗೆ ಯಾರಿಗೂ ಇದ್ರ ಬಗ್ಗೆ ನಾಲೆಜ್ ಇರಲ್ಲ, ಏನೇನು ಚೆಕ್ ಮಾಡಬೇಕು ಏನು ಎತ್ತ ಅಂತ. ಸೊ ನಾವೇನು ಮಾಡ್ತೀವಿ, ಒಂದು ಜಮೀನು ತೊಗೊಂಡು ಅದು ಡಾಕ್ಯುಮೆಂಟ್ಸ್ ತೊಗೊಂಡು ಟಕ್ ಅಂತ ಒಬ್ಬರು ಯಾರೋ ಒಬ್ಬರು ಲಾಯರ್ ಹತ್ರ ಓಡೋಗ್ತೀವಿ. ನಿಮ್ಗಿನ್ನೂ ಅದು ಜಮೀನು ಚೆನ್ನಾಗಿದೆಯೋ ಇಲ್ವೋ ಏನು ಅಂತಲೇ ಗೊತ್ತಿರಲ್ಲ. ಲಾಯರ್ ಸುಮ್ಮನೆ ಅಂತೂ ನಿಮಗೆ ನೋಡಲ್ಲ. ಪ್ರತಿ ಒನ್ ಟೈಮ್ ನಿಮ್ಮ ಡಾಕ್ಯುಮೆಂಟ್ ಚೆಕ್ ಮಾಡೋಕ್ಕೂ ನಿಮಗೆ ಮಿನಿಮಮ್ ಅಂದರೂ 500 ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ನೀವು ಎಷ್ಟು ಜಮೀನಿಗೆ ಅಂತ ಹೋಗಿ ದುಡ್ಡು ಕೊಟ್ಟು ಕೊಟ್ಟು ಈ ಥರ ಚೆಕ್ ಮಾಡ್ತೀರಾ? ಅದಕ್ಕೋಸ್ಕರ ನಾನು ನನ್ನ ಅನುಭವದಲ್ಲಿ ಒಂದಷ್ಟು ಕಲ್ತ್ಕೊಂಡಿದ್ದೀನಿ. ಸೊ ಅದನ್ನೆಲ್ಲನೂ ನಿಮ್ಗಳ ಜೊತೆ ಫ್ರೀಯಾಗಿ ಹಂಚ್ಕೊಳೋಣ ಅಂತ ಈ ವಿಡಿಯೋದಲ್ಲಿ ನಿಮ್ಗಳ ಜೊತೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಇದು ಪ್ಯೂರ್ಲಿ ನನ್ನ ಅನುಭವದ ಮೇಲೆ, ಪ್ಲಸ್ ನಾನು ಕಂಡಂಥ ಗೌರ್ಮೆಂಟು ತುಂಬಾ ಫ್ರೀಯಾಗಿರುವಂಥ ಆಪ್ಷನ್ಸ್ ಕೊಟ್ಟಿದೆ. ಇದನ್ನು ಜನಗಳಿಗೆ ತಲುಪಕ್ಕೆ ಈ ಯಾರು ಮಧ್ಯವರ್ತಿಗಳಿದ್ದಾರೆ ಅವ್ರು ಯಾರು ಬಿಡ್ತಾ ಇಲ್ಲ. ಆನೆಸ್ಟ್ಲಿ ನಿಮ್ಮಲ್ಲಿ ಒಂದು ಮೊಬೈಲ್ ಇದೆ, ಅದಕ್ಕೊಂದು ಇಂಟರ್ನೆಟ್ ಕನೆಕ್ಷನ್ ಇದೆ ಅಂದರೆ ಯಾವ ಜಾಗ ಬೇಕಾದ್ರೂ ನೀವು ಪಟ್ಟಂತ ತೆಗೆದು ನೀವು ನೋಡ್ಬೋದು. ಈಗ ಅದರದ್ದು ಕೆಲವೊಂದಷ್ಟು ತುಣುಕುಗಳನ್ನ ಇದರಲ್ಲಿ ನಿಮ್ಗೆ ಹೇಳ್ತಾ ಹೋಗ್ತೀನಿ ನಿಮಗೆ. ಸೊ ನೀವು ಫಸ್ಟ್ ಯಾವುದೇ ಜಮೀನು ನೀವು ನೋಡೋಕ್ಕೂ ಹೋದಕ್ಕೂ ಮುಂಚೆ ನಿಮ್ಮ ಹತ್ರ ಎರಡು ನಿಮ್ಮ ಮೊಬೈಲಲ್ಲಿ ರೆಡಿ ಇರಬೇಕು. ಒಂದು ದಿಶಾಂಕು ಅಂತ ಒಂದು ಆ್ಯಪ್ ಬರುತ್ತೆ, ಇದು ಗೌರ್ಮೆಂಟ್ ಆ್ಯಪು. ನೀವು ಅದನ್ನು ರಿಜಿಸ್ಟ್ರ್ ಮಾಡಿಕೊಂಡು ಅದನ್ನು ನಿಮ್ಮ ಮೊಬೈಲಲ್ಲಿ ನೀವು ಇನ್ಸ್ಟಾಲ್ ಮಾಡ್ಕೊಬೇಕು. ಒಂದು ನಿಮಿಷ ನಾನು ನಿಮ್ಗೆ ಆ್ಯಪು ತೋರಿಸ್ಬಿಡ್ತೀನಿ ನೋಡಿ. ದಿಶಾಂಕು ಅಂತ ಒಂದು ಆ್ಯಪ್ ಇದೆ. ಇದೇನು ಮಾಡುತ್ತೆ ಅಂದರೆ ಇದು 100% ನಿಮ್ಮ GPS location ಉಪಯೋಗಿಸಿ ನಿಮಗೆ ಇದು ತೋರಿಸ್ತದೆ. ನೀವು ಯಾವುದೇ ಜಾಗಕ್ಕೆ ಹೋಗಿದ ನಂತರ ಅಲ್ಲಿಂದ GPS on ಮಾಡಿದ ತಕ್ಷಣ ನಿಮ್ಮ ಮೊಬೈಲಿಗೆ ಅದೊಂದು ನೋಟಿಫಿಕೇಷನ್ ಬರುತ್ತೆ. ಬಂದುಬಿಟ್ಟು ನೀವು ರಿಜಿಸ್ಟ್ರ್ ಮಾಡಬೇಕು. ಒಂದು SMS, ಒಂದು OTP ಹೋಗಿ ನೀವು ರಿಜಿಸ್ಟರ್ ಆಗುತ್ತೆ. ಅದಾಗಿದ ನಂತರ ಇದರಲ್ಲಿ ನಿಮಗೆ ಪೂರ್ತಿ ಆದಂಥ ಇನ್ಫಾರ್ಮೇಷನ್ ನಿಮ್ಮ ಜಮೀನು ಬಗ್ಗೆ ಇರುತ್ತೆ. ಅಂದರೆ ನೀವು ಯಾವ ಜಾಗಕ್ಕೆ ಹೋಗಿರ್ತೀರ, ನೀವು ಹೆಂಗೆ ಗೂಗಲ್ ಮ್ಯಾಪ್ ಯೂಸ್ ಮಾಡಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ತೀರಾ, ಇದು ಅದೇ ಥರನೇ ವರ್ಕ್ ಆಗುತ್ತೆ. ಒಂದು ನಿಮಿಷ ನೋಡಿ, ಇದೇ ಆ್ಯಪು ಹಿಂಗೆ ಓಪನ್ ಆಯ್ತು ತಕ್ಷಣ ನೋಡಿ, ಈಗ ನಾವು ಇರೋ ಸರ್ವೆ ನಂಬರ್ನು ತೋರಿಸ್ಬಿಡುತ್ತೆ ನಿಮಗೆ. ಇಲ್ಲಿ ನೋಡಿ, ನಾನು ಇರೋ ಸರ್ವೆ ನಂಬರ್ 142. ಅಲ್ಲಿ ನನಗೆ ಇದ್ರ ಮೇಲೂ ನಾನು ಬರೆದಿದ್ದೀನಿ, ಯಾರಿಗೆ ಡೌಟ್ ನೋಡಿ. ಈ ಸರ್ವೆಯಲ್ಲಿ ನಾವು ಇದ್ದೀವಿ ಅಂತ ತೋರಿಸಿ. ಈಗ ನಾನು ಎಲ್ಲಿ ಮೂವ್ ಆಗ್ತೀನಿ ಅದು ಕೂಡ ಮೂವ್ಮೆಂಟ್ ಆಗುತ್ತೆ. ಸೊ ಇದ್ರ ಮೇಲೆ ನೀವು ಜಸ್ಟ್ ಒಂದು ಪ್ರೆಸ್ ಮಾಡಿದ್ರೆ ಇದು ಇದ್ರ ಲೊಕೇಶನ್ ಒಳಗಡೆ ಹೋಗುತ್ತೆ, ಹೋಗಿ ಓಪನ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಮೋರ್ ಇನ್ಫಾರ್ಮೇಷನ್ ಅಂತ ನೀವು ಹಾಕಿ ನೋಡಿ, ಇಲ್ಲಿ ತೋರಿಸ್ಬಿಡುತ್ತೆ ಬಿಂಡಳ್ಳಿ ಪಾಂಡವಪುರ ತಾಲೂಕು ಅಂತ. ಒಂದು ನಿಮಿಷ ಮತ್ತೆ ಓಪನ್ ಮಾಡ್ತೀನಿ ನೋಡಿ, ಬಿಂಡಳ್ಳಿ ಪಾಂಡವಪುರ ತಾಲೂಕು ಚಿಲ್ಕ ಹೋಬ್ಳಿ ಮಂಡ್ಯ ಡಿಸ್ಟಿಕ್ಕು ಅಂತ ಇದಿಷ್ಟನ್ನು ತೋರಿಸುತ್ತೆ ಇದು ಇದರಲ್ಲಿ. ಓಕೆ, ಇದರಲ್ಲಿ ಇಷ್ಟು ತೋರಿಸುತ್ತೆ. ಇದರಲ್ಲಿ ನೀವು ಮೋರ್ ಇನ್ಫಾರ್ಮೇಷನ್ ಅಂತ ಹೋದರೆ ನಿಮಗೆ ಇದರಲ್ಲಿ ಎಷ್ಟು ಸರ್ವೆ ನಂಬರ್ ಇದೆ ಪ್ರತಿಯೊಂದನ್ನು ಇಲ್ಲಿ ತೋರಿಸ್ಬಿಡುತ್ತೆ ನೋಡಿ. ಇಲ್ಲಿ ನಂಗೆ ಗೊತ್ತಿಲ್ಲ ಸ್ಕ್ರೀನಲ್ಲಿ ಕಾಣ್ತಿದೆಯೋ ಇಲ್ವೋ ಅಂತ. ಇದರಲ್ಲಿ ನಿಮಗೆ ಇಷ್ಟು ನಂದು ಈಗ 142/5, ಆ 5ಗೆ ಹೋಗಿ ನಾನು ಓನರ್ ಅಂತ ಹೊಡೆದ ತಕ್ಷಣ ನೋಡಿ ಇದರಲ್ಲಿ ಬಂದ್ಬಿಡುತ್ತೆ ನಂದು details, Keshavamurthy son of Parthasarathy ಅಂತ ಬಂದ್ಬಿಡುತ್ತೆ. ಸೊ ಇದು ನಿಮಗೆ ಈಗ ಯಾರೇ ನೀವು ಜಮೀನ್ಗೆ ಹೋದ್ರು ಅವ್ನು ನಾನೇ ಓನರ್ ಅಂತ ಬಂದು ನಿಂತ್ಕೊಂತಾನೆ ಫಸ್ಟು ನಿಮ್ಮ ಹತ್ರ. ನೀವು ಇದ್ರಲ್ಲಿ ನೋಡಿಬಿಟ್ರೆ ನೀನು ಓನರ್ ಅಲ್ಲಪ್ಪ, ನನಗೊಂದು ಟೈಮ್ ಆಧಾರ್ ಕಾರ್ಡ್ ತೋರಿಸು, ನೀನು ಓನರ್ ಹೌದಾ ಇಲ್ವಾ ಅಂತ ಕೇಳಿ, ಖಂಡಿತ ತಪ್ಪಿಲ್ಲ. ಅವ್ರು ಕೋಪ ಮಾಡ್ಕೊಂಡ್ರು ಪರವಾಗಿಲ್ಲ, ನೀವು ಒಂದಷ್ಟು ಅಡ್ವಾನ್ಸ್ ಕೊಟ್ಬಿಟ್ಟು ಆಮೇಲೆ ಮೋಸ ಮಾಡ್ಕೊಳೋದನ್ನ ನೀವು ಅವಾಯ್ಡ್ ಮಾಡ್ಬೋದು. ಇದು ಫಸ್ಟು ಅವರೇ ಓನರ್ ಹೌದಾ ಇಲ್ವಾ ಅಂತ ದೃಢೀಕರಣ ಪಡಿಸ್ಕೊಳೋದಕ್ಕೆ. ಅವ್ರ ಓನರ್ ಅಂತ ಗೊತ್ತಾಗಿದ ತಕ್ಷಣ ಅವ್ರ ಹತ್ರ RTC ನೀವು ಈಸ್ಕೊಂಡ್ರು ಪರವಾಗಿಲ್ಲ, ಇಲ್ಲ ಇದೇ ಮೊಬೈಲಲ್ಲಿ ನೀವು ಅವ್ರದ್ದು RTCನೂ ನೀವು ತೆಗಿಬೋದು. ಅದರದ್ದು ಒಂದು ಡೀಟೇಲ್ಸ್ ಇನ್ಫಾರ್ಮೇಷನ್ ನಾನು ಆಲ್ರೆಡಿ ನನ್ನ ಚಾನಲ್ ಹೇಳಿದೆ, ನೀವು ನೋಡ್ಬೋದು, ಅದನ್ನು ಫಾಲೋ ಮಾಡಿ ದಯವಿಟ್ಟು. ಅಲ್ಲಿ ಹೋಗ್ಬಿಟ್ಟು ನೀವು ಇವ್ರದ್ದೆಲ್ಲ ಡೀಟೇಲ್ಸ್ ಹಾಕಿದ್ರೆ ಓಕೆ, ಅಲ್ಲಿ ಒಂದು MR ಅಂತ ಒಂದು ಆಪ್ಷನ್ ಇದೆ. ಅದ್ರೊಳಗಡೆ ಹೋದರೆ ಇದು ಹಿಂದೆ ಯಾರು ಓನರ್ ಆಗಿದ್ರು ಏನು ಎತ್ತ ಪ್ರತಿಯೊಂದು ಇನ್ ಡೀಟೇಲ್ ಆದಂಥ ಇನ್ಫಾರ್ಮೇಷನ್ ಇದೆ. ಬಟ್ ಏನಂದರೆ ನೀವು ಒಂದು ಸ್ವಲ್ಪ ಸಮಯ ಕೊಡಬೇಕು. ಲಾಯರ್ಗೆ 500 ರೂಪಾಯಿ 1000 ರೂಪಾಯಿ ಕೊಡೋದು ಬದಲು ಅಥವಾ ಬ್ರೋಕರಿಂದ ಅಲಿಯೋದು ಬದಲು ಒಂದು ಸ್ವಲ್ಪ ನಿಮ್ಮದು ಒಂದು ಹಾಫ್ ಆನ್ ಅವರ್ ಟೈಮ್ ಕೊಟ್ಟರೆ ಸಾಕು, ಇಡೀ ಜಾತಕ ಅಲ್ಲಿ ಸಿಕ್ಬಿಡುತ್ತೆ ಪೂರ್ತಿ. ಇದಿಷ್ಟು ಗೌರ್ಮೆಂಟು 0 1 ರೂಪಾಯಿ ಚಾರ್ಜ್ ಮಾಡಿದ್ರೆ ಇಟ್ಟಿದ್ದಾರೆ, ನಮ್ಮ ಎಲ್ಲರಿಗೂ ಉಪಯೋಗ ಆಗಲಿ ಅಂತ. ಅದ್ರಲ್ಲಿ ಹೋಗಿ ಇನ್ ಡೀಟೇಲ್ ಇನ್ಫಾರ್ಮೇಷನ್ ತೊಗೊಂಡ್ರೆ ನಿಮ್ಗೆ ಯಾರು ಓನರು, ಇವ್ರಿಗೂ ಮುಂಚೆ ಯಾರ ಹತ್ರ ಇತ್ತು ಜಮೀನು, ಇದು ಇವ್ರ ಪಿತ್ರಾರ್ಜಿತನ ಅಥವಾ ಇವ್ರಿಗೆ ವಿಭಾಗ ಆಗಿದೆಯಾ ಅಣ್ತಮ್ದಿರ್ಗೆ, ಇಲ್ಲ ಇವ್ರಿಗೆ ನಂತರ ಈಗ ನಾನು ಕೊಂಡಿದ್ದ ತಕ್ಷಣ ಅದರಲ್ಲಿ ಕ್ರಯ ಅಂತ ತೋರಿಸ್ಬಿಡುತ್ತೆ ಅದರಲ್ಲಿ ಹೋದರೆ. ಸೊ ನಾನು ಕೊಂಡಿರೋದ, ಇಲ್ಲ ನಮಗೆ ನಮ್ಮ ತಂದೆಯಿಂದ ಬಂದಿದ್ರೆ, ಇಲ್ಲ ನನಗೆ ಯಾರಾದ್ರೂ ದಾನ ಕೊಟ್ಟಿದ್ರೆ ಅದರಲ್ಲಿ ದಾನ ಅಂತ ಇರುತ್ತೆ. ಪ್ರತಿಯೊಂದು ಇನ್ಫಾರ್ಮೇಷನು ಅದರಲ್ಲಿ ಇರುತ್ತೆ. ಇದಾದ ನಂತರ ನೀವು ಮತ್ತೆ ಅದರಲ್ಲಿ ಇನ್ನೂ ಒಂದು ಜಾಗ ಇದೆ, ಅಲ್ಲಿ ಹೋಗ್ಬಿಟ್ಟು ನಿಮ್ದು ಎಲ್ಲ ಡೀಟೇಲ್ಸ್ ಹಾಕಿದ್ರೆ ನಿಮ್ಮದು ಬೌಂಡ್ರಿದು ಪೂರ್ತಿ ಸ್ಕೆಚ್ ಬಂದುಬಿಡುತ್ತೆ, ಅಂದರೆ 11A sketch ಬಂದುಬಿಡುತ್ತೆ. ಅದ್ರ ಪ್ರಕಾರನೂ ನೀವು ಕನ್ಫರ್ಮ್ ಮಾಡ್ಕೊಬೋದು. ಸೊ ಇಲ್ಲೇ ಇದೆಯಾ ಭೂಮಿ, ಇಲ್ಲ ಪಕ್ಕದ ಭೂಮಿಗೆ ಯಾವುದಕ್ಕೂ ಅಡ್ವಾನ್ಸ್ ಕೊಟ್ಬಿಟ್ಟು ನೀವು ಈ ಭೂಮಿ ರಿಜಿಸ್ಟರ್ ಮಾಡ್ಕೊಂಡಂಗೆ ಆಗುತ್ತೆ. ಸೊ ಅದಷ್ಟು ಇನ್ಫಾರ್ಮೇಷನು ಅದರಲ್ಲಿದೆ. ಪ್ರತಿ ಒಂದು ಇನ್ ಡೀಟೇಲ್ ಆದ ಇನ್ಫಾರ್ಮೇಷನ್ಸು ಗೌರ್ಮೆಂಟು ಫ್ರೀಯಾಗಿ ಕೊಟ್ಟಿದೆ. ಸೊ ನಮ್ಮಂಥವ್ರು ಎಲ್ಲರೂ ಉಪಯೋಗಿಸ್ಕೊಂಡ್ಲಿ ಅಂತ. ಸೊ ಆದಷ್ಟು ಅವರು ಇವರು ಬ್ರೋಕರ್ಗಳಿಗೆ ಮೋಸ ಹೋಗ್ದಿಲ್ದ್ರ ಈ ಫ್ರೀಯಾಗಿ ಸಿಗ್ತಾರೋ ಅಂತ ಇನ್ಫಾರ್ಮೇಷನ್ ಉಪಯೋಗಿಸ್ಕೊಂಡು ಆದಷ್ಟು ಅವರು ಇವ್ರಿಗೆ ದುಡ್ಡು ಕೊಡದಿಲ್ದ್ರ ಇವೆಲ್ಲ ನೀವು ಪೂರ್ತಿ ಕಡಖಂಡಿತವಾಗಿ ಎಲ್ಲ ಚೆಕ್ ಮಾಡಿ ನಿಮಗೆಲ್ಲ ಓಕೆ ಆಗೋವರೆಗೂ 1 ರೂಪಾಯಿ ಅಡ್ವಾನ್ಸ್ ಕೊಡಬೇಡಿ. ಅವ್ರು ನಿಮಗೆ ಪೀಡಿಸ್ತಾರೆ, ಸರ್ ಇವತ್ತು ಇನ್ನೊಬ್ರಿಗೆ ಆಗೋಗ್ತಾ ಇದೆ ಸರ್, ನೀವು ಅಡ್ವಾನ್ಸ್ ಕೊಡಿ ಅಂತ. ಆದರೆ ಆಗಲಿಯಪ್ಪ ಅಂತಲೇ ಹೇಳಿ, ಖಂಡಿತ ಇದು ಬೆಂಗಳೂರು ಸೈಟ್ ಥರ ಅಥವಾ ಮೈಸೂರು ಸೈಟ್ ಥರ ಪಟ್ಟಂತ ಅಂತೂ ಯಾರೂ ತಗೊಳಲ್ಲ. ತುಂಬಾ ಡಾಕ್ಯುಮೆಂಟ್ಸ್ಗಳು ಚೆಕ್ ಮಾಡ್ತಾರೆ. ಯಾಕಂದರೆ ಇವತ್ತು ಇವನು ಅಣ್ಣ ಕೊಟ್ಬಿಡ್ತಾನೆ ನಮಗೆ, ಜಸ್ಟ್ ಒಂದು ಎಕ್ಸಾಂಪಲ್ಗೆ ಹೇಳ್ತೇನೆ, ನಾಳೆ ತಮ್ಮ ಬಂದು ಕೇಸ್ ಹಾಕ್ಬೋದು ನಿಮ್ಮ ಮೇಲೆ. ಸೊ ಅದಕ್ಕೆ ಇದೆಲ್ಲ ಇನ್ಫಾರ್ಮೇಷನ್ಸ್ನು ನೀವು ಚೆಕ್ ಮಾಡ್ಕೊಂಡು ನಂತರನೇ ದಯವಿಟ್ಟು ಅಡ್ವಾನ್ಸ್ ಕೊಡಿ. ದಯವಿಟ್ಟು ಯಾರೊಬ್ಬರೂ ಮೋಸ ಹೋಗಬೇಡಿ ಅಂತ ಈ ವಿಡಿಯೋದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದಿಷ್ಟು ಚೆಕ್ ಮಾಡಿ ಅದಾದ ನಂತರ ನಿಮಗೆಲ್ಲ ಓಕೆ ಆದಮೇಲೆ ನೀವು ಆ ಒಂದು ಡಾಕ್ಯುಮೆಂಟ್ನ ತೊಗೊಂಡೋಗಿ ನಿಮ್ಮ ಲಾಯರ್ಗೆ ಕೊಟ್ಟು ಇನ್ನೊಂದು ಟೈಮ್ ಲಾಯರ್ ಕಡೆಯಿಂದ ಡಬಲ್ ಚೆಕ್ ಮಾಡಿಸ್ಕೊಳ್ಳಿ. ಇದರಿಂದ ನಿಮ್ಗೆ ಏನಾಗುತ್ತೆ ಅಂದರೆ, ಈ ಎಲ್ಲ ಆ್ಯಪ್ಗಳು ಉಪಯೋಗಿಸ್ಕೊಂಡು ನೀವು ನೋಡೋದ್ರಿಂದ ಪದೇ ಪದೇ ನೀವು ಲಾಯರ್ಗೆ ಹೋಗಿ ಅವ್ರಿಗೆ 500 500 ರೂಪಾಯಿ 500 ರೂಪಾಯಿ ಕೊಡೋದು ತಪ್ಪುತ್ತೆ. ಯಾಕಂದರೆ ನಾನು ಸುಮಾರು ಒಂದು 400 ಜಮೀನು ನೋಡಿದ್ದೆ, 400 ಇಂಟು 500 ನೀವೇ ಲೆಕ್ಕ ಹಾಕೊಳ್ಳಿ, ಇಷ್ಟೊಂದು ದುಡ್ಡು ಕೊಡಬೇಕಿತ್ತು ಲಾಯರ್ಗೆ. ಅದನ್ನೆಲ್ಲ ನಾನು ಉಳಿಸ್ಕೊಂಡಿದ್ದೀನಿ. ಸೊ ಇದೇ ಥರ ನೀವು ಉಳಿಸ್ಕೊಳ್ಳಿ ದುಡ್ಡನ್ನ. ಯಾಕಂದರೆ ಇವಾಗಿನ ಜಮೀನು ತುಂಬಾ ದುಬಾರಿ ಆಗಿದೆ, ಜಮೀನು ಕೊಡ್ತಾ ಇರೋರೇ ಕಮ್ಮಿ, ಅದರಲ್ಲೂ ತುಂಬ ಡಾಕ್ಯುಮೆಂಟ್ ಇಶ್ಯೂಸ್ ಇರುತ್ತೆ. ಸೊ ಇದೆಲ್ಲನೂ ನೀವು ಅವಾಯ್ಡ್ ಮಾಡ್ಬೋದು ಈ ಗೌರ್ಮೆಂಟ್ ವೆಬ್ಸೈಟ್ಗಳನ್ನ ಉಪಯೋಗಿಸಿದ್ರೆ. ಇನ್ನೊಂದಿದೆ landrecords.com ಅಂತ ಗೌರ್ಮೆಂಟು, ಅದರೊಳಗಡೆ ಹೋಗಿ ನೀವು ಈ ಎಲ್ಲ ಇನ್ಫಾರ್ಮೇಷನ್ಸ್ ಹಾಕಿದ್ರೆ ಪ್ರತಿಯೊಂದನ್ನು ನೀವು ಪ್ರಿಂಟೌಟ್ ತೊಗೊಬೋದು. ಅವ್ರ RTC, ನೀವೇನು ಈಗ ಯಾರಿಗೂ RTC ಕೊಡಿ ಅಂತ ಕೇಳಂಗೆ ಇಲ್ಲ, ಅವ್ರು ಜಸ್ಟ್ ನಿಮ್ದೊಂದು ನಂಬರ್ ಕೊಟ್ಟರೆ ಸಾಕು, RTC printout ತೊಗೊಬೋದು, ಮಿಟೇಷನ್ ಪ್ರಿಂಟೌಟ್ ತೊಗೊಬೋದು, 11A sketch printout ತೊಗೊಬೋದು, ಪ್ರತಿಯೊಂದು. ಬಟ್ ಏನಂದರೆ ಅದ್ರ ಮೇಲೆ ಒಂದೇ ಒಂದು ಪ್ರಿಂಟ್ ಇರುತ್ತೆ, it's only A copy ಅಂತ ಅಷ್ಟೇ. ಒರಿಜಿನಲ್ಲಲ್ಲಿ ನೀವು ಕಾಸು ಕೊಟ್ಟು ತೊಗೊಂಡ್ರೆ ಅದರಲ್ಲಿ ಅದಿರೋದು ನಮಗೆ ರೆಫರೆನ್ಸಿಗೆ ತಾನೆ, ನಾವು ಇನ್ನೂ ಕೊಂಡ್ಕೊತಾ ಇಲ್ವಲ್ಲ. ಸೊ ಇಷ್ಟು ಇನ್ಫಾರ್ಮೇಷನ್ ಸಾಕು. ಅವ್ರಿಗೆ ಹೇಗೆ ಮೋಸ ಮಾಡ್ತಾರೆ ಅಂತಲೂ ಹೇಳ್ತೀನಿ. ಜಸ್ಟ್ ಇದು ನನಗಾಗಿರುವಂಥ ಎರಡು ಎಕ್ಸಾಂಪಲ್ನ ಹೇಳ್ತೀನಿ ಅಷ್ಟೇ. ಓಕೆ, ಸೊ ಈ ಒಂದು ಎಕ್ಸಾಂಪಲ್ ಏನಾಯಿತು ಅಂದರೆ, ಒಂದು ಜಮೀನು ನಾವೆಲ್ಲ ಮಾತುಕತೆ ಎಲ್ಲ ಆಗಿ ಇನ್ನೇನು ಅಡ್ವಾನ್ಸ್ ಕೊಡಬೇಕಿತ್ತು, ದೇವ್ರ ದಯೆ ಅಷ್ಟೊತ್ತಿಗೆ ನಂದು ಫೋನ್ಪೇ ವರ್ಕ್ ಆಗ್ತಾ ಇರಲಿಲ್ಲ, ಬರೀ ಅವ್ರಿಗೆ 1000 ರೂಪಾಯಿ ಅಷ್ಟೇ ಅಡ್ವಾನ್ಸ್ ಕೊಟ್ಟಿದ್ದು ನಾನು. ಅದಾದಮೇಲೆ ಅವ್ರ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟರು ನನಗೆ, ಇಷ್ಟೆಲ್ಲ ಚೆಕ್ ಮಾಡಿದರೂ ಕೂಡ ನಾನು. ಅದರಲ್ಲಿ ಏನಾಗಿತ್ತು ಅಂದರೆ, ವಂಶವೃಕ್ಷದಲ್ಲಿ ನಾವು ಮಾತಾಡ್ತಾ ಕೇಳಿದ್ದವ್ರನ್ನ, ನೀವು ಎಷ್ಟು ಜನ ಇದ್ದೀರಾ, ಎಷ್ಟು ಜನ ಅಣ್ಣ ತಮ್ಮಂದಿರು ಎಲ್ಲ ಅಂತ. ಅವ್ರು ಹೇಳಿದರು ಇಷ್ಟಿಷ್ಟು ಜನ ಅಂತ. ವಂಶವೃಕ್ಷದಲ್ಲಿ ನೋಡಿದ್ರೆ ಒಬ್ಬರು ಅವರ ತಂಗಿನ ಸೇರಿಸಿರಲಿಲ್ಲ. ನಾನು ಅದೆಲ್ಲ ಆಗಿ ಮನೆಗೆಲ್ಲ ಹೋಗಿ ಎಲ್ಲ ರೀಚೆಕ್ ಮಾಡಿದಾಗ ವಂಶವೃಕ್ಷದಲ್ಲಿ ಬರೀ ನೀವು 4 ಜನ ಇದ್ದೀರಾ, ಇನ್ನೊಬ್ಬರನ್ನ ಸೇರಿಸಿಲ್ಲ ಯಾಕೆ ಅಂತ ಕೇಳಿದೆ. ಆಗ ಅವರಂದರು, ಇಲ್ಲ ಸರ್, ಅವ್ರು ಹಿಂಗೆ ಬೇರೆ ಯಾರನ್ನೋ ಮದುವೆ ಆಗೋದ್ರು, ನಾವು ನೋಡಿದ್ದು ಹುಡುಗನ್ನ ಮದುವೆ ಆಗಲಿಲ್ಲ, ಅದಕ್ಕೆ ನಾವೀಗ ಅವ್ರನ್ನ ಮನೆಗೆ ಸೇರಿಸ್ತಾ ಇಲ್ಲ, ಜಸ್ಟ್ ನಾವು ಅವ್ರನ್ನ ಈ ಥರ ಮಾಡಿಬಿಟ್ಟಿದ್ದೀವಿ, ಸೊ ಅದರಿಂದಾಗಿ ಅವ್ರೇನು ನಿಮ್ಗೆ ಬಂದು ಕೇಳಲ್ಲ ಅಂತ ಅವ್ರೀಗ ಹೇಳ್ತಾರೆ. ಸರ್, ನಾಳೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಬಂದು ನಿಮ್ಮ ಮೇಲೆ ಕೇಸ್ ಹಾಕ್ಬೋದು ನಾಳೆ ದಿನ, ನೀವು ಈ ಥರ ಜಮೀನುಗಳನ್ನ ಕೊಂಡ್ಕೊಂಡ್ರೆ. ನಾನು ಇದರಲ್ಲಿ ಯಾವುದೇ ರೀತಿಯಾದ ಜಾತಿ ಅದ್ರ ಬಗ್ಗೆ ಏನೂ ಮಾತಾಡ್ತಿಲ್ಲ, ದಯವಿಟ್ಟು ತಪ್ಪಾಗಿ ಭಾವಿಸ್ಬೇಡಿ. ನಾನು ಹೇಳ್ತಾರೆ ಜಸ್ಟ್ ಒಂದು ಎಕ್ಸಾಂಪಲ್ಗೆ ಅಷ್ಟೇ ಇದನ್ನು. ಸೊ ನಾಳೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಯಾರು ಬೇಕಾದ್ರೂ ಬಂದು ನಿಮ್ಮ ಮೇಲೆ ಕೇಸ್ ಹಾಕ್ಬೋದು. ಆಗ ನೀವು ಏನೇ ಫೈಟ್ ಮಾಡಿದ್ರೂ ಅವ್ರಿಗೆ 100% ರೈಟ್ಸ್ ಇರುತ್ತೆ. ಇದಲ್ದಿರ ಇನ್ನೂ ಒಂದು ಕೆಲವು ಜನಗಳಿಗೆ ಒಂದೊಂದು ಡೌಟ್ ಇದೆ. ಅದು ಬಂದು 11E sketch ಬಗ್ಗೆ. ಅಂದರೆ ನಿಮಗೆ ಅವ್ರು ಹೇಳ್ತಾರೆ, ಇದು ನೋಡಿ ಈಗ ನಂದಿದು 98 ಅಡಿ ಇದೆ, ಬಟ್ ನಿಮಗೆ 11E ಸ್ಕೆಚ್ಚಲ್ಲಿ ಎಲ್ಲೂ 98 ಅಡಿ ಅಂತ ಇರಲ್ಲ, ಅದರಲ್ಲಿ ಚೈನ್ ಲೆಕ್ಕಕ್ಕಿರುತ್ತೆ. ಸೊ ಅದು ಒಂದು ಚೈನ್ ಅಂದರೆ 0.33 ಫೀಟ್ ಅಂತ ಅರ್ಥ. ಅದು ಎಷ್ಟು ಚೈನ್ ಇದೆ ಸೊ ಅಷ್ಟು, ಅದೊಂದು ಕ್ಯಾಲ್ಕುಲೇಷನ್ ಇದೆ. ನಾನು ಪೂರ್ತಿ ಡೀಟೇಲ್ ಆಗಿ ನಂದೊಂದು ಚಾನಲಲ್ಲಿ ಹೇಳಿದ್ದೀನಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರು ಅದ್ರೊಳಗಡೆ ಹೋಗಿ ನೋಡ್ಬೋದು. ಸೊ ಅದ್ರ ಪ್ರಕಾರ ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ ಯಾರನ್ನೂ ಕೇಳೋದೇ ಬೇಡ, ನೀವೇ ಅಳದಿ ನೋಡ್ಬಿಡೋದು ಇಷ್ಟು ಉದ್ದ ಇದೆ ಅಂತ. ಅವ್ರು ನಿಮ್ಗೆ ಯಾವಾಗಾದ್ರೂ ಈಗ ಬೇರೆ ಜಮೀನು ತೋರಿಸಿ ಮೋಸ ಮಾಡ್ತಿದ್ರೆ ನೀವು ಬೇಕಾದ್ರೆ ಒಂದು ಸತಿ 11A ಸ್ಕೆಚ್ಚಲ್ಲಿ ಇಲ್ಲಿ ಅಳದು ನೋಡಿದ್ರೆ ನಿಮ್ಗೆ ಅಷ್ಟಿದೆ ಅಂದರೆ ಅದೇ ಜಮೀನು ಅಂತ ಆಗಿರುತ್ತೆ. ಪ್ಲಸ್ ಇನ್ನೊಂದು, ಯಾವುದೇ ಜಮೀನು ನೀವು ಕೊಳ್ಳೋಕ್ಕೂ ಮುಂಚೆ ನಿಮ್ಮ ಕಡೆಯಿಂದ 2,500 ರೂಪಾಯಿ ವೇಸ್ಟ್ ಆದರೂ ಪರವಾಗಿಲ್ಲ, ನೀವು ಫಸ್ಟು ನಿಮ್ಮ ಮುಂದೆ ಸರ್ವೆ ಮಾಡಿಸಿ, ಅವ್ರು ನಿಮ್ಮ ಮುಂದೆ ಸರ್ವೆ ಮಾಡಬೇಕು, ಅದಾದ ನಂತರನೇ ರಿಜಿಸ್ಟ್ರ್ ಮಾಡ್ಕೊಳ್ಳಿ. ನನ್ನ ಫ್ರೆಂಡ್ ಒಬ್ಬನಿಗೆ ಹೀಗೆ ಆಗಿಬಿಟ್ಟಿದೆ, ಅವರು ಈ ಜಮೀನು ಅಂದ್ಬಿಟ್ಟು ಕಾಸು ಕೊಟ್ಟು ಕೊಂಡ್ಕೊಂಡ್ರು, ಅದು ನೋಡಿದ್ರೆ ಅವ್ರು ಕೊಂಡಿರೋದು ಪಕ್ಕದ ಜಮೀನು. ಸೊ ಆಗೇನಾಯ್ತು, ಸರ್ವೆಗೆ ಬಂದಾಗೆ ಗೊತ್ತಾಗಿದ್ದು ಪಕ್ಕದ ಜಮೀನು ನಿಮ್ಮದು, ಇದು ನಿಮ್ಮದಲ್ಲ ಅಂತ. ಸೊ ಅದರಿಂದಾಗಿ ನಾನು ಎಲ್ಲರಿಗೂ ಹೇಳೋದೇನೆಂದರೆ ಫಸ್ಟ್ ಸರ್ವೆ ಮಾಡಿಸಿ. 2,000 ರೂಪಾಯಿ ವೇಸ್ಟ್ ಆದರೂ ಪರವಾಗಿಲ್ಲ, ಆಮೇಲೆ ಸುತ್ತೋ ಖರ್ಚಿದೆ ಅಲ್ಲ, ಯಪ್ಪ ದೇವ್ರಿಗೆ ಗೊತ್ತು ಅದು ಎಷ್ಟು ಖರ್ಚು ಬರುತ್ತೆ ಅಂತ. ಆಮೇಲೆ ನೀವು ಲಕ್ಷಾಂತರ ರೂಪಾಯಿ ಕೊಟ್ಟಿರ್ತೀರ, ದಯವಿಟ್ಟು ಫಸ್ಟ್ ಸರ್ವೆ ಮಾಡಿಸಿ. ಸರ್ವೆ ಆದ ನಂತರ 4 ಮೂಲೆಗೆ ಸರ್ವೆ ಕಲ್ಲು ನಿಂತ ನಂತರನೇ ದಯವಿಟ್ಟು ಅಡ್ವಾನ್ಸು ಇಲ್ಲ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ. ದಯವಿಟ್ಟು ಇದರಲ್ಲಿ ಆ ಥರ ಬೀಳಬೇಡಿ. ಸುಮ್ಮನೆ ನಿಮ್ಗೆ ಹೈಪ್ ಮಾಡ್ತಾರೆ, ಸರ್ ಇನ್ನೊಬ್ಬ ಯಾರೋ ಬರ್ತಾ ಇದೆ ಅಂತ ತೊಗೊಂಡ್ಬಿಡ್ತಾನೆ, ಇನ್ನೊಬ್ಬ ಯಾರೋ ಬರ್ತಾ ಇದೆ ಅಂತ ತೊಗೊಂಡ್ಬಿಡ್ತಾನೆ. ನೀವೇ ಹೇಳಿ ಅವ್ರಿಗೆ, ಸರ್ ನಾನೇ ಸರ್ವೆ ಖರ್ಚೆಲ್ಲ ಹಾಕ್ತೀನಿ, ಫಸ್ಟ್ ಸರ್ವೆ ಮಾಡಿಸೋಣ ಅಂತ. ಅದಕ್ಕೆ ಖಂಡಿತ ಒಪ್ಕೊತಾರೆ ಪ್ರತಿಯೊಬ್ಬರು ರೈತರು. ದಯವಿಟ್ಟು ಸರ್ವೆ ಮಾಡಿಸಿದ ನಂತರನೇ ಜಮೀನು ಕೊಂಡ್ಕೊಳ್ಳಿ.